ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಹಳೆಗನ್ನಡ ಹಳೆಗನ್ನಡದ ಪೂರ್ವ ಹಾಗೂ ಹಳೆಗನ್ನಡ ಕಾಲದ ಯುಗದ ಎರಡು ಭಾ ಎರಡು ಘಟ್ಟದ ಬ ಕವಿಗಳ ಬಗ್ಗೆ ತಿಳ್ಕೊಂಡ್ರಿ. ಈಗ ನಡುಗನ್ನಡ ಕಾಲಘಟ್ಟದ ಕವಿಗಳ ಬಗ್ಗೆ ತಿಳ್ಕೊಳ್ಳೋಣ. ಅಲ್ಲಮ ಪ್ರಭು ಕವಿ ಹೆಸರು ಅಲ್ಲಮ ಪ್ರಭು, ಕಾಲ ಸಾವಿರದ ನೂರೈವತ್ತು, ಅಂಕಿತನಾಮ ಗುಹೇಶ್ವರ, ಮತ ವೀರಶೈವ, ಗ್ರಂಥ ಬರೆದಿರುವಂಥದ್ದು ಷಟ್ಸತ ಲ ಷಟ್ಸತ ಶತಲಾಜ್ಞಾನ ಚಾರಿತ್ರ ಮಂತ್ರೋಗೌಪ್ಯ. ಇದು ಬರೆದಿರುವಂತಹ ಈ ಗ್ರಂಥದ ಒಂದು ಸ್ವರೂಪ ಯಾವುದಪ್ಪ ಅಂದರೆ ವಚನ. ಇವರು ಬರೆದ ಇವರೆಲ್ಲ ವಚನಕಾರರು, ಆದ್ದರಿಂದ ವಚನ ಒಂದು ವಚನದ ರೂಪದಲ್ಲಿ ಬರೆದಿದ್ದು. ತ ಎರಡನೇ ಒಂದು ಕವಿ ಹೆಸರು ಸಕಲೇಶ ಮಾದ ಮಾದರಸ ಅಂತ. ಇವರಿಗೆ ಅಂಕಿ ಅಂಕಿತ ನಾಮ ಯಾವುದು ಅಂತ ಮುಂದಿನ ಪರಿಚಯದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ಅದು ನನ್ನ ಹತ್ರ ಇಲ್ಲ. ಇವರ ಕಾಲ ಸಾವಿರದ ನೂರೈವತ್ತು, ಮತ ವೀರಶೈವ. ಇವರ ಗ್ರಂಥ ಇವರು ಬರೆದಂತಹ ಗ್ರಂಥಗಳು ವಚನಗಳು. ಈ ವಚನ ಈ ಒಂದು ಗ್ರಂಥದ ಸ್ವರೂಪ ಅಂದರೆ ವಚನ, ವಚನಗಳಲ್ಲೇ ಇವರು ಬರೆದ ರಚನೆ ಮಾಡಿರುವಂತಹ ಒಂದು ಇದು. ನೆಕ್ಸ್ಟು ಮೂರನೆಯವರು ಬಸವಣ್ಣ. ಇವರ ಕಾಲಾವಧಿ ಸಾವಿರದ ನೂರ ಐವತ್ತು. ಇವರ ಅಂಕಿತನಾಮ ಕೂಡಲ ಸಂಗಮ. ಇವರ ಮತಧರ್ಮ ವೀರಶೈವ. ಇವರು ಬರೆದಂತಹ ಗ್ರಂಥ ಷಟ್ಸತಲ ವಚನ, ಕಾಲಜ್ಞಾನ ವಚನ, ಮಂತ್ರೋಗೌಪ್ಯ, ಇವು ಇಷ್ಟು. ನೆಕ್ಸ್ಟು ನಾಲ್ಕನೆಯ ಒಂದು ಕವಿಯ ಹೆಸರು ಚನ್ನಬಸವ. ಕಾಲಾವಧಿ ನೂರ ಐವತ್ತು ಸಾವಿರದ ನೂರ ಐವತ್ತು, ಮತ ಧರ್ಮ ವೀರಶೈವ. ಇವರು ಬರೆದಂತಹ ಗ್ರಂಥ ಷಟ್ ಷಟ್ಸತಲ ವಚನ, ಕರಣ ಹಸುಗೆ ಹಾಗೂ ಮಿಶ್ರ ಮಿಶ್ರಪಣ, ಮಂತ್ರೋಗೌಪ್ಯ, ಕಾಲಜ್ಞಾನ, ರುದ್ರಭಾರತ ದೃಷ್ಟಿ, ಸ್ವರೂಪ ವಚನ ಮತ್ತು ವ್ಯಾಖ್ಯಾನೆ ಮಾಡಿರುವಂತಹ ಒಂದು ಸ್ವರೂಪದಲ್ಲಿ ಬರೆದಿದ್ದಾರೆ ಇವರ ಒಂದು. ಐದನೇದು ಕಾ ಸಿದ್ದರಾಮ ಅಂತ ಹೇಳಿ ಕವಿ ಹೆಸರು. ಇವರು ಬರೆದಂತ ಕಾ ಇವರ ಕಾಲ ಸಾವಿರದ ಐನೂರೈವತ್ತು. ಇವರ ಮತಧರ್ಮ ವೀರಶೈವ. ಗ್ರಂಥಗಳ ಬರೆದಂತಹ ಗ್ರಂಥಗಳು ವಚನಗಳು ಮಿತ್ರಸ್ತೋತ್ರದ ಮಿತ್ರಸ್ತೋ ಸ್ತೋತ್ರದ ತ್ರಿವ ತ್ರಿವಿಧಿ, ಮೂರನೇದು ಅಷ್ಟಾವರಣ ಸ್ತೋತ್ರ, ಬಸವ ಬಸವ ಸ್ತೋತ್ರ ತ್ರಿ ತ್ರಿವಿಧಿ, ಕಾಲಜ್ಞಾನ, ಮಂತ್ರೋಗೋಪ್ಯ.
ಅಂತ ಹೇಳಿಬಿಟ್ಟು ಇವರ ಒಂದು ಇದಾಗಿದೆ. ಇದು ಬರೆದಂತಹ ಗ ಗ್ರಂಥ ಯಾವ ಒಂದು ಸ್ವರೂಪ ಅಂದರೆ ವಚನ ಮತ್ತು ತ್ರಿಪದಿಯಲ್ಲಿ ಬರೆದಿದ್ದಾರೆ. ಆರನೆಯ ಒಂದು ಕವಿಯ ಹೆಸರು ಅಕ್ಕ ಮಹಾದೇವಿ, ಸಾವಿರದ ನೂರ ಐವತ್ತು, ಅಂಕಿತನಾಮ ಚೆನ್ನಮಲ್ಲಿಕಾರ್ಜುನ, ಮತ ವೀರಶೈವ. ಹಾಗೆ ಗ್ರಂಥ ಬರೆದಿರೋದು ವಚನಗಳು ಮೂರು, ಯೋಗಾಂಗ ಯೋ ಯೋಗಾಂಗ ತ್ರಿವಿಧಿ ತ್ರಿವಿಧಿ ಯೋಗಾಂಗ ತ್ರಿವಿಧಿ, ಆಮೇಲೆ ಸೃಷ್ಟಿಯ ವಚನ, ಅಕ್ಕ ಅಕ್ಕಳ ಪೀಠಿಕೆ ಅನ್ನೋ ಗ್ರಂಥಗಳನ್ನು ಬರೆದಿದ್ದಾರೆ. ಆ ಬರೆದಿರುವಂತಹ ಗ್ರಂಥದ ಸ್ವರೂಪ ವಚನ ತ್ರಿವಿಧಿ ಮತ್ತು ವ್ಯಾಖ್ಯಾನಗಳು. ನೆಕ್ಸ್ಟು ಬರೆದ ಒಂದು ಕವಿಯ ಹೆಸರು ಮಲ್ಲಿಕಾರ್ಜುನ, ಅಂಕಿತನಾಮ ವಿವರಣೆ ಕೊಡುವಾಗ ಹೇಳ್ತೀನಿ ನಿಮಗೆ ಅದರ ಅದ್ರ ವಿವರಣೆಯ ಜೊತೆಗೆ ಅಂಕಿತನಾಮ ಈಗ ಸದ್ಯಕ್ಕೆ ಅದನ್ನು ನಾನು ಬರೆಯೋದನ್ನು ಇದು ಮಾಡಿದ್ದೀನಿ. ಕಾಲಾವಧಿ ಸಾವಿರದ ನೂರ ಅರವತ್ತು, ಮತ ವೀರಶೈವ, ಗ್ರಂಥ ವಚನಗಳು ಮೂರು, ಗಣಸಹಸ್ರನಾಮ ಮೂರು, ಇಷ್ಟಲಿಂಗ ಸ್ತೋತ್ರ, ಬಸವಗೀತೆ. ಸ್ವರೂಪ, ಇವರ ಗ್ರಂಥದ ಸ್ವರೂಪ ಯಾವುದರಲ್ಲಿದೆ ಅಂದರೆ ವಚನ ಮತ್ತು ವ್ಯಾಖ್ಯಾನಗಳು. ಕಾ ನೆಕ್ಸ್ಟ್ ಕವಿ ಹರಿಹರ, ಸಾವಿರದ ಇನ್ನೂರು ಕಾಲ, ಮತಧರ್ಮ ವೀರಶೈವ. ನೆಕ್ಸ್ಟು ಗ್ರಂಥ ಗಿರಿಜಾ ಕಲ್ಯಾಣ, ಪಂಪಶತಕ, ರಕ್ಷ ರಕ್ಷಾ ಶತಕ, ಮುಡಿಗೆ ಅಷ್ಟಕ, ಶಿವ ಶಿವಗಣ ಶಿವಗಣದರಗ ಶಿವಗಣದ ರಗಳೆಗಳು, ಚಂಪೋವೃತ್ತ ಮತ್ತು ರಗಳೆಗಳು. ಆಮೇಲೆ ನೆಕ್ಸ್ಟ್ ಕವಿಯ ಹೆಸರು ಕೆರೆಯ ಪದ್ಮರಸ, ಇವರ ಮತಧರ್ಮ ವೀರಶೈವ, ಇವರ ಕಾಲ ಸಾವಿರದ ಇನ್ನೂರು, ಗ್ರಂಥ ದೀಕ್ಷಾಬೋಧೆ, ಸ್ವರೂಪ ರಗಳೆ, ಕೇವಲ ಪದ್ಯ ಪದ್ಯ ಇನ್ಯಾವುದೋ ಒಂದು ಇದು ಸ್ವರೂಪದಲ್ಲಿಲ್ಲ ಗ್ರಂಥ, ರಗಳೆ ರೂಪದಲ್ಲಿದೆ ಅಂತ ತಿಳಿಸ್ಕೊಂಡಿದ್ದಾರೆ, ಇಲ್ಲಿ ಹೇಳ್ಕೊಂಡಿದ್ದಾರೆ. ನೆಕ್ಸ್ಟು ಇಷ್ಟು ನಡುಗನ್ನಡದ ಕವಿಗಳು ಹಾಗೂ ಅವರ ಒಂದು ರಚಿತವಾದ ಗ್ರಂಥಗಳ ಹೆಸರು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಇಷ್ಟು ಹೇಳಿ ನನ್ನ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿ.